ಅತಿ ಮನೋಹರವಾಗಿ ವನವು ಅತಿ ಮನೋಹರವಾಗಿ ವನವು ಶೋಭಿಪುದು ಅತಿ ಕೇಳಿಂದಯ ತನುವುದಿವುದು ಅತಿ ಕೇಳಿಂದಯ ತನುವುದಿವುದು.
ವಲ್ಲಭ, ನರಕಾಸುರನ್ನು ಮಾಡಿ ಇಂದ್ರನಿಗೆ ಪೀಠವನ್ನಿಟ್ಟಿದ್ದೆ.
ಸತ್ಯಭಾಮೆ. ಹ. ಹ್ಮ್.
ಇಂದ್ರ ನಿಮಗೆ ಸನ್ಮಾನವನ್ನು ಮಾಡಿದ್ದಾನೆ.
ಹ.
ನಂದನವನನ್ನು ನೋಡಬೇಕೆನ್ನುವುದಾಗಿ ಇಷ್ಟಪಟ್ಟಳು ನಾನು ಬಂದು ನಿಂತಿದ್ದೇ ನಂದನವನ.
ಹ್ಮ್. ಹ.
ಎಲ್ಲ ಹೂಗಳ ಪರಿಚಯ ತಾವು ಮಾಡಿದ್ರೂ ಕೂಡ ಆ ಕಡೆಯಲ್ಲಿ ಸರಿಯಾಗಿ ನೋಡಿ ಸ್ವಾಮಿ, ಒಂದು ವೃಕ್ಷ ಕಾಣ್ತಾ ಉಂಟು, ಅದರಲ್ಲಿ ಹೂವಳ್ಳಿ ನಿಂತಿದೆ.
ಹ್ಮ್. ಹ. ಹ್ಮ್. ಹ.
ಇದ್ಯಾವ ವೃಕ್ಷ ಎಂಬುದಾಗಿ ಹೇಳ್ತೀರಾ?
ವರಮದಾರಿ.
ವಲ್ಲಭ,
ಸತ್ಯಭಾಮೆ.
ಶರದಿ ಮಾತನಾಡೋಳು ಶರದಿ ಮಾತನಾಡೋಳು ಹುಟ್ಟಿ ಬದರು ಶರದಿ ಮಾತನಾಡೋಳು ಕೋಟಿ ತರುವ.
ನೋಡಿ ಅಲ್ಲಿ ಅದು ಅವರಿಗೆ
ಸಂಪ್ರೀತಿಯಾಗುವುದು ಸುರರಿಗೆಲ್ಲರೂ ಸುರರಿಗೆಲ್ಲರೂ ಸಂಪ್ರೀತಿ ಸಂಪ್ರೀತಿಯಾಗಿರುವುದು.
ಅದು ನೋಡಿ ಅಲ್ಲಿ ಅವರಿಗೆ.
ನೋಡಿ ಓ ಸತ್ಯಭಾಮೆ, ಭೂಲೋಕದಿಂದ ನೇರವಾಗಿ ದೇವಲೋಕಕ್ಕೆ ಬಂದಿದ್ದೇವೆ.
ವಲ್ಲಭ. ಹಾ
ದೇವತೆಗಳ ಆತಿಥ್ಯ ಸ್ವೀಕಾರ ಮಾಡಿದ್ದೇವೆ.
ಹಾ
ಅತಿಥಿಗಳಾಗಿ ಬಂದವರು ಸತ್ಯ.
ಹೌದು.
ಮನಸ್ಸಿನ ಬೇಸರವನ್ನು ಕಳೆಯೋದಕ್ಕೋಸ್ಕರವಾಗಿ
ಬಂದು ನಿಂತಿದ್ದೆ ನಂದನವನ.
ಹಾ
ಮೇಲೆ ನೋಡಿ ನೀಲಗಗನ, ಕೆಳಗೆ ನೋಡಿ ಶಾಂತ ಭವನ, ಸುಪ್ರಸನ್ನ ವಾತಾವರಣ, ಪವನನ ಭವನವು
ಹಾ ಹ್ಮ್ ಹಾ ಇಂದ್ರನ ಉಪವನವಾಗಿ ಕಂಗೊಳಿಸುತ್ತಾ ಉಂಟು.
ನಿಜವಾಗಲೂ ಹೌದು.
ಒಂದೊಂದೇ ಗಿಡಬಳ್ಳಿಗಳು ಪರಿಚಯ ಮಾಡಿಕೊಡುತ್ತಾ ಸಾಗುತ್ತಾ ಇತ್ತ ಕಡೆಗೆ ಬಂದಿದ್ದೇವೆ.
ಹಾ ಹಾ ಹೌದು.
ಆ ಕಡೆಯಲ್ಲಿ ನೋಡಿ, ಎರಡು ಬಳ್ಳಿಗಳು ಒಂದಾಗಿ ನಮಸ್ಕಾರ ರೂಪದಲ್ಲಿ ನಮ್ಮನ್ನು ಸ್ವಾಗತವನ್ನೇ ಕೋರುತ್ತವೆ ಎನ್ನುವುದಾಗಿ ಭಾಸವಾಗುತ್ತಾ ಉಂಟು.
ಹಾ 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 ಸತ್ಯ.
ವಿಭಿನ್ನವಾದಂಥ ವಿಶಿಷ್ಟವಾದಂಥ ಕಲಾಕೃತಿ, ರಂಬೆ ನಾರಿಯರ ಈ ಹೌದು, ಅದನ್ನೇ ಚಿತ್ರ ಭಾವಚಿತ್ರವನ್ನು ಹಾಕಿದ್ದಾರೆ.
ಹಾ ಹ್ಮ್ ನಾಟ್ಯ ವೈಭವ. ಹೌದು. ಅಲ್ಲ, ದೇವಲ ದೇವೇಂದ್ರನ ವನ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ನಡೆಯಲೇಬೇಕಲ್ವೇ?
ಹಾಗಿರುವಾಗ ಹಾ ಹೌದು, ಈ ಕಾಡಿಗೂ ನಂದ ವನಕ್ಕೂ ವ್ಯತ್ಯಾಸ ಉಂಟು.
ಹೌದು, ವ್ಯತ್ಯಾಸ ಉಂಟು ಬೇರೆ.
ಕಾಡು ತನ್ನಷ್ಟಕ್ಕೆ ಬೆಳೆದು ಹೋಗುವಂತ ವಿಚಾರ, ಆದರೆ ಈ ವನ ಹಾಗಲ್ಲ.
ಹೌದು. ಹಾ ಹಾ
ನಮಗೆ ಹೇಗೆ ಬೇಕು ಆಕೃತಿಗೆ ತಕ್ಕ ಬೆಳೆಸುವುದು.
ಹಾಗೆ ನಾವು ಬೆಳೆಸುವುದು. ಹೌದು.
ಹಾಗಾಗಿ ಇದನ್ನೆಲ್ಲ ನೋಡಿದ್ದೇವೆ, ನೋಡಿ ಕಣ್ತುಂಬಿಸಿಕೊಂಡಿದ್ದೇವೆ.
ಹಾ ಹಾ
ಸತ್ಯ.
ಹಾ
ವಿಶೇಷವಾದಂತಹ ಗಿಡಗಳನ್ನು ಪರಿಚಯ ಮಾಡಿಕೊಟ್ರು ಕೂಡ ಒಂದು ಗಿಡದ ಪರಿಚಯ ನಾನು ಬಿಟ್ಟಿದ್ದೇನೆ.
ಹಾ ಯಾಕೆ?
ಯಾಕೆ ಹೇಳು?
ಹಾ ಕೇಳಿ ಆಯ್ತಲ್ಲ, ಹೇಳಲೇಬೇಕು.
ನೀನು ಕೇಳಬೇಕು ಎನ್ನುವುದಾಗಿ. ಹೇಳದೆ ಉಪಾಯವಿಲ್ಲಲ್ಲ. ಹಾಗಾದ್ರೆ ಇದು ಪಾರಿಜಾತ ಗಿಡ ಎನ್ನುವುದಾಗಿ.
ಹಾ ಪಾರಿಜಾತ ವೃಕ್ಷ.
ಹೌದು.
ನೀವು ಬರುವಾಗಲೇ ಹೇಳಿದ್ದೀರಿ, ಬಾಮ, ಇಂದ್ರನ ಸಭೆಗೆ ನಾನು ಹೋಗ್ತೇನೆ, ದೇವಲೋಕದ ನಿನಗೆ ಪಾರಿಜಾತ ವೃಕ್ಷವನ್ನು ತೋರಿಸುತ್ತೇನೆ ಎನ್ನುವುದಾಗಿ.
ಹ್ಮ್ ಹ ಹ ಹೌದು
ಹಾಗಾದ್ರೆ ಪಾರಿಜಾತ ವೃಕ್ಷ ಅಂತ ಹೇಳಿದ್ರೆ ಇದೇ ಸ್ವಾಮಿ.
ಹೌದು, ಪಾರಿಜಾತ ವೃಕ್ಷ ಎನ್ನುವುದಾಗಿ ಹೇಳಿದ್ದೇನೆ.
ಹಾ ಹೌದು.
ಇದರ ಹುಟ್ಟು ಹೇಗಾಗಿದೆ, ಅದರ ಗುಟ್ಟನ್ನು ನಿನಗೆ ಹೇಳುತ್ತೇನೆ ಕೇಳು.
ಹೇಗೆ? ಅದರ ಹುಟ್ಟು ಗುಟ್ಟು ಎಲ್ಲವುದೇ.
ಹಾ ಹಾಗಾದ್ರೆ ಹೇಳುತ್ತೇನೆ ಕೇಳು.
ಹಾ
ಇಂದ್ರನ ಆಸ್ಥಾನಕ್ಕೆ ದುರ್ವಾಸ ಮುನಿಗಳು ಬಂದ್ರು.
ಹಾ
ಬರುವಾಗ ಕೈಯಲ್ಲಿ ಕೈಯಲ್ಲಿ ಗಜಪುಷ್ಪ ಮಾಲೆಯನ್ನು ಹಿಡಿದು ತಂದಿದ್ರು.
ಹಾ
ಇಂದ್ರನ ಕೊರಳಿಗೆ ಆ ಹಾಕಿದ್ರು.
ಹಾ.
ಇಂದ್ರ ಐರಾವತಕ್ಕೆ ಹಾಕುತ್ತಾನೆ, ಐರಾವತ ಕಾಲಿಗೆ ಹಾಕಿ ತುಳಿತದೆ.
ಹಾ. ಹಾ.
ಇದನ್ನು ನೋಡಿದಂತಹ ದುರ್ವಾಸ ಮುನಿಗಳು ಕೋಪಿಷ್ಠರಾಗಿ ಶಾಪವನ್ನು ಕೊಡುತ್ತಾರೆ.
ಹ್ಮ್. ಹಾ.
ಅಷ್ಟ ಐಶ್ವರ್ಯ ಮದದಿಂದ ಮೆರೆಯುತ್ತಿರುವಂತಹ ಇಂದ್ರ ಅಷ್ಟ ಐಶ್ವರ್ಯ ಎನ್ನುವಂಥದ್ದು ಸಮುದ್ರ ಪಾಲಾಗಲಿ ಎನ್ನುವುದಾಗಿ ಮುನಿವರರ ಶಾಪಕ್ಕೆ ತುತ್ತಾದಂತ ಇಂದ್ರ ಎಲ್ಲವನ್ನು ಕಳೆದುಕೊಳ್ಳುತ್ತಾನೆ.
ಹಾ. ಹಾ. ಹಾ.
ಆಗ ನನ್ನ ನೆನಪಾಯಿತು, ಓಡಿ ಓಡಿ ಬಂದ, ದೇವ ಇದಕ್ಕೊಂದು ಮಾರ್ಗವನ್ನು ಸೂಚಿಸು ಎನ್ನುವುದಾಗಿ.
ಹ್ಮ್. ಹಾ. ಹಾ.
ಆಗ ಮಾರ್ಗವನ್ನು ಹೇಳಿದ್ದೇನೆ, ಸಮುದ್ರ ಮಥನವೇ ನಡಿಬೇಕು ಎನ್ನುವುದಾಗಿ.
ಹಾ. ಸಮುದ್ರ ಮಥನ.
ಆಗ ಸಮುದ್ರ ಮಥನ ನಡೀತು.
ಹಾ.
ಅರವತ್ತಾರು ಕೋಟಿ ದಾನವರು, ಮೂವತ್ಮೂರು ಕೋಟಿ ದೇವತೆಗಳು ವಾಸುಕಿಯನ್ನೇ ಹಗ್ಗವಾಗಿಸಿ ಮಂದಾರ ಪರ್ವತವನ್ನೇ ಕಡಗೋಲಾಗಿಸಿ ಮತಿಸುವ ಕಾಲದಲ್ಲಿ ಪ್ರಥಮ ಬಂದಿದ್ದೇ ವಿಷ.
ಹಾ. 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 ಹಾ.
ಆ ನಂತರವಾಗಿ ಫಲಸ, ಶ್ರೀಗಂಧ, ಅಷ್ಟಲಕ್ಷ್ಮಿ ಹೀಗೆಲ್ಲ ಹುಟ್ಟುತ್ತಾ ಬರುವಾಗ ಇದುವೇ ಪರಮ ಪಾವನ ಪಾರಿಜಾತ ವೃಕ್ಷ ಹುಟ್ಟಿದೆ.
ಹಾ. ಇಷ್ಟೆಲ್ಲ ವಿಶೇಷತೆ ಉಂಟು.
ಹೌದು, ಕತೆ ಇನ್ನೂ ಉಂಟು.
ಸಮುದ್ರ ಮಥನ ಕಾಲದಲ್ಲಿ ಅಲ್ಲ, ಇಷ್ಟೆಲ್ಲ ಹುಟ್ಟುವಾಗ ಒಂದು ಹೆಣ್ಣು ವೇಷ ಮಾಡಿದ್ದೇವೆ ಅಲ್ವಾ?
ಹಾ ಹಾ ಹಾ
ಬಂದಳಾಗ ಮೋಹಿನಿ.
ಹ್ಮ್ ಹ್ಮ್
ಅದಕ್ಕೆಲ್ಲ ಕೇಳ್ತಾರೆ ಭಕ್ತಾದಿಗಳೆಲ್ಲ ಹೇಳ್ತಾರೆ, ದೇವರ ಹೆಣ್ಣು ವೇಷ ಅಂತ ಹೇಳಿದಾಯ್ತು, ಭಕ್ತಾದಿಗಳೇ ಬಹಳ ಪ್ರೀತಿ.
ಹಾ ಹಾ ಹ್ಮ್. ಹೌದು.
ಅಲ್ಲಿ ನಾನು ಕೇಳಿದ್ದು ನೋಡ್ಲಿಲ್ಲ, ಅದು ನೀವು ಹೇಳಿದ ಕತೆ.
ಹಾ. ಹ್ಮ್ ಅನಿವಾರ್ಯಕ್ಕೆ ಹೆಣ್ಣು ವೇಷ ಮಾಡಬೇಕಾಗ್ತದೆ.
ಹಾ. ಅಲ್ಲ, ನೀವು ಯಾವ ವೇಷ ಬೇಕಾದ್ರೂ ಮಾಡ್ತೀರಿ.
ಹಾ ಹಾ ಯಾಕೆ?
ಯಾಕೆ? ಕಪಟ ನಾಟಕ ರಂಗ ಅಂತ ಜನ ಕೊಂಡಾಡಿದ್ರು.
ಹಾ.
ನಿಮ್ಮ ಕಪಟ ನಾಟಕ ಅಲ್ವಾ?
ಹ್ಮ್.
ಹಾಗಾಗಿ ನಾಟಕದಲ್ಲಿ ಎಲ್ಲ ಕಪಟವೇ ನಿಮ್ಮದು.
ಹೌದು.
ಹಾಗಿರುವಾಗ ಯಾವ ವೇಷ ಬೇಕಾದ್ರೂ ಮಾಡ್ತೀರಿ.
ಹಾ ಹಾ
ಇಷ್ಟೆಲ್ಲ ವಿಶೇಷತೆ ಉಂಟು ಅಂತ ಆದ್ರೆ ಈ ವೃಕ್ಷ ಎಲ್ಲರೂ ಸರಿಯಲ್ಲ ಸ್ವಾಮಿ.
ಹಾ. ಹ್ಮ್.
ದೇವ ಕೇಳಿದ ನಿನ್ನ ಗ್ರಹಕ್ಕೆ ಒಯ್ಯುವೆನು, ಪಾವನಾತ್ಮಕ ನಿಮ್ಮ ತನುವ ತೋಷಿಪೆನು.
ಹಾ. ಹಾ.
ದೇವ, ಈ ವೃಕ್ಷವನ್ನು ನಮ್ಮ ಗೃಹಕ್ಕೆ ತೆಗೆದುಕೊಂಡು ಹೋಗಿ ಉಪವನದಲ್ಲೇ ನೆಟ್ಟು ಇದರಿಂದ ಬೆಳೆಯುವಂತ ಹೂವನ್ನು ಮುಡಿಯಲ್ಲಿ ಮುಡಿಯಬೇಕೆಂಬ ಆಸೆ, ನಿಮ್ಮ ಪಾದ ಪೂಜೆಯನ್ನು ಮಾಡಬೇಕೆಂಬ ಆಸೆ.
ಹ್ಮ್. ಹಾ. ಹಾ. ಹ್ಮ್. ಹಾ.
ಭಾವಕೀರೆಲ್ಲರಿಗಿಂತಲೂ ಸತ್ಯಭಾಮೆ ಹೆಚ್ಚು ಎನಿಸಿಕೊಳ್ಳಬೇಕು.
ಹಾ.
ಭಾವಕೀರೆಂದ್ರೆ ಯಾರು?
ಯಾರು?
ನಿಮ್ಮ ಹೆಂಡತಿಯರಿನ್ನು ಏಳು ಮಂದಿ ಇದ್ದಾರಲ್ಲ, ಅವರೆಲ್ಲರಿಗಿಂತಲೂ ಸತ್ಯಭಾಮೆ ಹೆಚ್ಚು ಎನಿಸಿಕೊಳ್ಳಬೇಕು.
ಹಾ. ಹಾ.
ತಡ ಮಾಡಬೇಡಿ, ನಗುಮೊಗದ ಕೃಷ್ಣನಾಗಿ ವೃಕ್ಷವನ್ನು ತೆಗೆದುಕೊಳ್ಳಿ
ಹ್ಮ್. ಹಾ. ಪಾರಿಜಾತ ವೃಕ್ಷ ವೃಕ್ಷ ಬೇಕು.
ಈವಾಗಲೇ.
ಮಳೆ ಮಳೆಗಾಲ ನಟ್ಟು ಬೆಳೆಸುವಂತ ಲೆಕ್ಕವ.
ಅಲ್ಲಿ ಹೆಣ್ಣು ಮಕ್ಕಳು ವೃಕ್ಷ ನೆಡುವುದು ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ಯಾರು ನಡುವುದಿಲ್ಲ ಸ್ವಾಮಿ.
ಹಾ, ಆದ್ರೆ ಯಾರ ಮನೆಯ ಗಿಡ ಎನ್ನುವುದಾಗಿ ಅಲ್ಲಿ ಪ್ರಶ್ನೆ ಆಗಿರ್ತದೆ.
ಹಾ. ಗಿಡ ಯಾರದಾದ್ರೆ ನಮಗೆ ಆಸೆ ಪಟ್ಟಾಗ ತೆಗೆದುಕೊಂಡು ಹೋಗುದು.
ಹಾ, ಆದ್ರೆ ಆ ಕಡೆ ಕೆಡೆಯಲ್ಲಿ ನೀನು ನೋಡಿದವಳಲ್ಲ.
ಯಾಕೆ?
ಗಿಡಕ್ಕೆ ಸಂರಕ್ಷಣೆ ಮಾಡುವವರು ಜನ ನೇಮಕ ಮಾಡಿದ್ದೇವೆ, ಆ ಕಡೆಯಲ್ಲಿ ಇದ್ದಾರೆ ಅವರು ದೇವತೆಗಳು.
ಯಾರವರ? ಹಾ.
ಅವರು ಹೋಗಿ ಇಂದ್ರನಿಗೆ ದೂರು ಕೊಡ್ತಾರೆ, ಇಂದ್ರ ದೂರಕ್ಕೆ ಬರ್ತಾರೆ.
ಹಾ. ಅಲ್ಲಿ ಏನು ಮಾತಾಡ್ತೀರಿ ಸ್ವಾಮಿ?
ಯಾಕೆ?
ಅವರು ಹೋಗಿ ಹೇಳ್ತಾರೆ, ಇಂದ್ರ ದೂರಕ್ಕೆ ಬರ್ತಾನೆ, ನಿಮಗೆ ಭಯವಾಗ್ತದ?
ಹ್ಮ್. ಹ್ಮ್. ಹೌದು.
ಇದನ್ನ ನಾನು ನಂಬಬೇಕು.
ಉಂಡು ಹೋದ ಕೊಂಡು ಹೋದ ಎನ್ನುವುದಾಗಿ ಮಾತು ಬರ್ತದೆ.
ಅಲ್ಲಿ ಎರಡು ಬೇಕು.
ಹ್ಮ್.
ಆದರೂ
ಹಾ, ಅದು ಅಲ್ಲದೆ ಸನ್ಮಾನ ಮಾಡಿದ್ದಾನೆ ಇಂದ್ರ.
ಯಾರಿಗೆ? ನಿಮಗೆ ಸನ್ಮಾನ ಒಂದಾದ್ರೆ ಆಯ್ತು, ಮತ್ತೇನು ಬೇಡ.
ಹೌದು. ಹಾ, ಆದ್ರೆ ಸನ್ಮಾನವನ್ನು ಮಾಡಿದವ ಅನುಮಾನ ಮಾಡಬಾರದಲ್ವ?
ಅಲ್ಲ, ಸನ್ಮಾನ ಮಾಡಿದ ಯಾರಿಗೆ? ನಿಮಗೆ.
ಹೌದು.
ನನಗೇನು ಸನ್ಮಾನ ಮಾಡಿದ್ದಾರೆ?
ಹೌದು, ನೀನು ಜೊತೆಗಿದ್ದೀಯ, ಸಲ್ಲುತ್ತದೆ.
ಹಾಗಾಗಿ ವೃಕ್ಷ ಕೇಳಿದ್ದು, ಹಾಗಾಗಿ ವೃಕ್ಷ ಕೇಳಿದವಳು.
ಹಾ.
ಅದರಲ್ಲಿ ಲೀಲಾಮೂರ್ತಿ ಕೃಷ್ಣ, ನಗಮಗುದ ಕೃಷ್ಣ, ನಾರಿಯರ ಸೀರೆ ಸೆಳೆದವ, ಮೊಸರು ಕಳ್ಳ ಎನ್ನುವುದಾಗಿ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಮಗ ಮೊಸರೊಂದು ಹೊರಗಡೆ ಇಡಬೇಡ ಇವತ್ತು, ಮತ್ತೆ ಕಳ್ತಾರೆ ಇವರು.
ಹಾ.
ಇವಾಗಲೂ ಅವರಿಗೆ ತುಂಟತನ ಉಂಟು, ಮೊಸರು ಎಲ್ಲಿ ಹೊರಗಡೆ ಇರ್ತಾರೆ ನೋಡ್ತಾ ಇರ್ತಾರೆ, ಆ ಕಡೆ ಈ ಕಡೆ ನೋಡ್ತಾರೆ, ನಿನ್ನ ಮೊಸರೊಂದು ಹೊರಗಡೆ ತರಬೇಡ.
ಹಾ. ಹ್ಮ್. ಹ್ಮ್. ಹಾ.
ಇಷ್ಟೆಲ್ಲ ಬಿರುದು ಪಡೆದ ನೀವು, ನಿಮಗೆ ಭಯ ಉಂಟು ಸ್ವಾಮಿ?
ಹ್ಮ್. ಹಾ. ಭಯ ನಂಬಲೇಬೇಕು.
ಇದನ್ನು ಈ ಮಾತನ್ನು ನಾನು ನಂಬಬೇಕು. ಕಣ್ಣಿನ ಅಂಚಿನಲ್ಲಿ ಕೊಲ್ತೀರಿ, ನಗುವಿನಲ್ಲಿ ಕೊಲ್ತೀರಿ, ಹಲವು ಅವತಾರವನ್ನು ತಾಳಿ ದುಷ್ಟ ದಾನವರನ್ನು ಕೊಂದವರಿದ್ದೀರಿ.
ಹಾ. ಹ್ಮ್. ಹ್ಮ್.
ನಿಮಗೆ ಭಯ ಅಂತ ಹೇಳಿದ್ರೆ ಯಾರು ನಂಬುವ ಮಾತೇ ಅಲ್ಲ.
ಹ್ಮ್. ಹಾ.
ಇದೆಲ್ಲ ಏನು ನಿಮ್ಮ ಕಪಟತನ ಅರ್ಥವಾಗಿ ಹೋಯಿತು.
ಏನು? ಹಾ. ಹ್ಮ್.
ಭಾಮ ವೃಕ್ಷವನ್ನು ಬಯಸಿದ್ದಾಳೆ, ಅವಳನ್ನು ಪರೀಕ್ಷೆ ಮಾಡುವ ಎನ್ನುವುದಾಗಿ ನಿಮ್ಮ ಪರೀಕ್ಷೆಗೆ ಸಿದ್ಧಳಾಗಿದ್ದವಳು ಈ ಭಾಮ ಇಂದ್ರನಲ್ಲಿ ಹೋಗಿ ಒಂದು ಮಾತನ್ನು ಹೇಳಿ, ಭಾಮ ವೃಕ್ಷವನ್ನು ಬಯಸಿದ್ದಾಳೆ, ಕೊಡು ಎನ್ನುವುದಾಗಿ.
ಹಾ. ಹ್ಮ್. ಹ್ಮ್. ಹಾ. ಕೊಡದಿದ್ರೆ
ಒಳ್ಳೆ ಮಾತಿನಲ್ಲಿ ಕೊಟ್ಟರೆ ತೆಗೆದುಕೊಂಡು ಹೋಗುವ, ಅಹಂಕಾರದಲ್ಲಿ ದೊರಕಿ ಬಂದನಂತಾದ್ರೆ ದುರವನ್ನು ನಾನು ಮಾಡ್ತೇನೆ ಸ್ವಾಮಿ.
ಹಾ. ಹ್ಮ್. ದುರನು ನೀನು ಮಾಡ್ತೀಯ ಎನ್ನುವುದಾಗಿ ಹೇಳ್ತಾ ಇದೀಯ.
ಹೌದು.
ಆದ್ರೆ ಪ್ರಥಮವಾಗಿ ಇಂದ್ರನಲ್ಲಿ ಕೇಳುವ, ಕೊಡದಿದ್ದ ಪಕ್ಷದಲ್ಲಿ ಮತ್ತೆ ದುರ.
ಹಾ. ಹಾ. ಹಾ.
ಈ ಕೃಷ್ಣ ಆ ಪಾರಿಜಾತದ ಪ್ರಸಂಗ ಮುಂದೇನಾಗುತ್ತದೆ ಎನ್ನುವುದಾಗಿ
ಹಾ. ಅವರ ನಿರೀಕ್ಷೆಯಲ್ಲಿರಲಿ. ಸ್ವೀಕರಿಸಿಕೊಂಡಂತಹ ಮಾಗಣಪತಿ ದೇವರು ಅನಂತ ಪದ್ಮನಾಭ ಸ್ವಾಮಿ ಆರೋಗ್ಯ ಭಾಗ್ಯವನ್ನು ಕೊಡ್ಲಿ, ಕಷ್ಟವನ್ನು ದೂರ ಮಾಡಲಿ, ಮಕ್ಕಳ ಉದ್ಯೋಗವನ್ನು ಕೊಡ್ಲಿ ಎಂಬ ರೀತಿಯಲ್ಲಿ ಮಾಗಣಪತಿ ಗೊತ್ತಾಗುತ್ತೆ.